ಜೀವನದ ಮೌಲ್ಯಗಳನ್ನು ತಿಳಿಸುವುದೇ ಭಗವದ್ಗೀತೆಯ ಸಾರಾಂಶವಾಗಿದೆ, ಸಚಿವ ಡಾಕ್ಟರ್ ಎಂಸಿ ಸುಧಾಕರ್. ಚಿಂತಾಮಣಿ ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿ, ತಾಲೂಕಾಡಳಿತ ಹಾಗೂ ಯಾದವ ಸಂಘದ ವತಿಯಿಂದ ಶ್ರೀಕೃಷ್ಣ ಜಯಂತಿ ಆಚರಣೆಯನ್ನು ವೇದಿಕೆಯ ಗಣ್ಯರು ಹಾಗೂ ಶ್ರೀಕೃಷ್ಣ ಹಾಗೂ ರಾಧಾ ರುಕ್ಮಿಣಿ ವೇಷಧಾರಿಗಳು ದೀಪ ಬೆಳಗುವುದರ ಮೂಲಕ ಚಾಲನೆ ಇತ್ತರು. ಉನ್ನತ ಶಿಕ್ಷಣ ಹಾಗೂ ಚಿಕ್ಕಬಳ್ಳಾಪುರ ಉಸ್ತುವಾರಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಮಾತನಾಡಿ, ಭಗವದ್ಗೀತೆ ಶ್ರೇಷ್ಠವಾದ ಗ್ರಂಥವಾಗಿದ್ದು ಮನುಷ್ಯನು ತನ್ನ ಜೀವನದುದ್ದಕ್ಕೂ ಅದನ್ನು ಅಳವಡಿಸಿಕೊಳ್ಳಬೇಕಾಗಿದ್ದು, ಭಗವದ್ಗೀತೆಯಲ್ಲಿ ಭಕ್ತಿ, ಕರ್ಮ, ಜ್ಞಾನ, ಯೋಗ ಸಿದ್ಧಾಂತ ಅಡಕವಾಗಿದೆ. ಜಗತ್ತಿನಲ್ಲಿ ಇನ್ಯಾವುದೇ ಗ್ರಂಥ ನೀಡದ ಜೀವನ ಮೌಲ್ಯ ತೋರಿಸಿದ ಗ್ರಂಥ ಇದಾಗಿದ್ದು, ಇದರ ಅಧ್ಯಯನ ಮಾಡುವುದರಿಂದ ಜ್ಞಾನವು ಹೆಚ್ಚಾಗ್ತದೆ ಎಂದರು. ಕೆಲವರು ಮೈ ಪರಚಿಕೊಳ್ಳುವವರಿಗೆ ಉತ್ತರಿಸಲು ಈ ಕಾರ್ಯಕ್ರಮ ವೇದಿಕೆ ಸೂಕ್ತವಲ್ಲ. ಹಳೆ ಕ್ಯಾಸೆಟ್ಗೆ ಉತ್ತರಿಸುವುದಿಲ್ಲ. ಇನ್ನು ನಾಲ್ಕು ವರ್ಷದ ಅಧಿಕಾರವಿದ್ದು ಜನರು ಆಶೀರ್ವಾದಿಸಿದ್ದು ಅಭಿವೃದ್ಧಿ ಮೂಲಕ ಟೀಕೆ ಟಿಪ್ಪಣಿ ಮಾಡುವವರಿಗೆ ಉತ್ತರಿಸುವೆ ಎಂದರು.
ಶ್ರೀನಿವಾಸ್ ಕಾರ್ಯಕ್ರಮದ ಪ್ರಾಸ್ತಾವಿಕ ನುಡಿಯನ್ನು ಹಾಗೂ ಭಗವದ್ಗೀತೆಯ ಮಹತ್ವವನ್ನು ತಿಳಿಸಿಕೊಟ್ರು. ಪ್ರಾರ್ಥನಾ ಗೀತೆಯನ್ನು ಶ್ರಾವಣಿ ನಡೆಸಿಕೊಟ್ರು. ಕಾರ್ಯಕ್ರಮದ ಉದ್ಘಾಟನೆಗೂ ಮುನ್ನ ಬೆಳ್ಳಿ ರಥಗಳಲ್ಲಿ ನಗರದ ಪ್ರಮುಖ ರಸ್ತೆಗಳಲ್ಲಿ ಶ್ರೀಕೃಷ್ಣ ಭಾವಚಿತ್ರವನ್ನು ಮೆರವಣಿಗೆ ನಡೆಸಿದ್ರು. ಡೊಳ್ಳು ಕುಣಿತ, ತಮಟೆ, ವೀರಗಾಸೆ, ಶ್ರೀಕೃಷ್ಣ ಮತ್ತು ರಾಧಾ ರುಕ್ಮಿಣಿ ವೇಷಧಾರಿಗಳು ನೋಡುಗರ ಗಮನ ಸೆಳೆದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಸುದರ್ಶನ್ ಯಾದವ್, ತಾಲೂಕ್ ಪಂಚಾಯತ್ ಇಒ ಎಸ್ ಆನಂದ್, ಪೌರಾಯುಕ್ತ ಚಲಪತಿ, ಬಿಒ ಉಮಾದೇವಿ, ಸಿಡಿಪಿಒ ಮಹೇಶ್ ಕುಮಾರ್, ಬಿಸಿಎಂ ಕಲ್ಯಾಣಾಧಿಕಾರಿ ಮಂಜುನಾಥ್, ಸನೌಸ ಅಧ್ಯಕ್ಷ ಡಾಕ್ಟರ್ ಮುನಿರೆಡ್ಡಿ, ಟಿಎಪಿಎಂಎಸ್ ಅಧ್ಯಕ್ಷ ನಾಗೇಶ್, ಕೃಷಿಕ ಸಮಾಜದ ಗೋವಿಂದಪ್ಪ, ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಶ್ರೀನಾಥ್ ಬಾಬುರೆಡ್ಡಿ, ಯಾದವ ಸಂಘದ ತಾಲೂಕು ಅಧ್ಯಕ್ಷ ದಂಡುಪಾಳಿ ಅಶ್ವಥಪ್ಪ, ಖಜಾಂಜಿ ಪುಂಗನೂರು ನಾರಾಯಣಸ್ವಾಮಿ, ಶ್ರೀರಾಮನಗರ ಸುರೇಶ್ ಬಾಬು, ರಾಮಸ್ವಾಮಿ, ಬಾಲರಾಜ್, ನಗರಸಭಾ ಸದಸ್ಯರಾದ ರಾಜಾಚಾರಿ, ಶೋಭಾ ಶ್ರೀನಿವಾಸ್, ಕಲಾವತಿ ಆಂಜಪ್ಪ, ಜೈಭೀಮ್ ಮುರಳಿ, ನಾರಾಯಣಸ್ವಾಮಿ, ಹೊಸಕೋಟೆ ಚಿಕ್ಕ ಹನುಮಂತೇಗೌಡ, ರಾಮಣ್ಣ, ಹುಲುಗುಮನಹಳ್ಳಿ ಅಂಬರೀಶ್ ಉಪಸ್ಥಿತರಿದ್ದರು.
ವಿಷಯಗಳನ್ನ ಮುಟ್ಟಿಸ್ತಕ್ಕಂಥ ಕೆಲಸಗಳನ್ನ ಮಾಡ್ತಾ ಇರ್ತಕ್ಕಂಥ ಇವತ್ತು ಶ್ರೀಕೃಷ್ಣ ಪರಮಾತ್ಮ ಯಾವುದೇ ಒಂದು ಜಾತಿಗೆ ಸೀಮಿತವಾಗಿ ಇರ್ತಕ್ಕಂಥವರಲ್ಲ. ಯದುವಂಶದ ಕುಲದಲ್ಲಿ ಹುಟ್ಟಿದ್ರು ಸಹ ಇವತ್ತು ಇಡೀ ಪ್ರಪಂಚ ವ್ಯಾಪ್ತಿಯಲ್ಲಿ ಶ್ರೀಕೃಷ್ಣನ ಬಗ್ಗೆ ಬಹಳಷ್ಟು ಇವತ್ತು ವಿದೇಶಗಳಲ್ಲಿ ಕೂಡ ವಿದೇಶಿಯರು ಬಹಳಷ್ಟು ಜನ ಶ್ರೀಕೃಷ್ಣನ ಬಗ್ಗೆ ಬಹಳಷ್ಟು ಮಾಹಿತಿ ಪಡಿತಕ್ಕಂಥದ್ದು ಮತ್ತು ಇಸ್ಕಾನ್ನ ಮುಖಾಂತರ ಹೆಚ್ಚು ಇದ್ರ ಕಡೆ ಅವರು ಆಕರ್ಷಿತವಾಗಿರ್ತಕ್ಕಂಥದ್ದನ್ನ ನಾವು ನೋಡ್ಬೋದು. ಈ ರೀತಿಯಾಗಿ ಶ್ರೀಕೃಷ್ಣನ ಲೀಲೆಗಳ ಬಗ್ಗೆ ಬಹುಶಃ ಹೇಳ್ಕೊಂಡು ಹೋದ್ರೆ ಒಂದು ಜನ್ಮ ಸಾಕಾಗೋದಿಲ್ಲ. ಅಷ್ಟು ಶ್ರೀಕೃಷ್ಣನ ಬಾಲ್ಯದ ಕುರಿತ ವಿಚಾರ ಇರ್ಬೋದು, ನಂತರದ ದಿನಗಳಲ್ಲಿ ಇರ್ಬೋದು, ಶ್ರೀಕೃಷ್ಣನ ಮಹಿಮೆ, ಶ್ರೀಕೃಷ್ಣನ ಪವಾಡಗಳ ಬಗ್ಗೆ ನಾವು ಬಹಳಷ್ಟು ಕಥೆಗಳನ್ನ ಪುರಾಣದಲ್ಲಿ ನಾವು ಓದಿರ್ತಕ್ಕಂಥದ್ದು, ಅದಕ್ಕೆ ಪುರಾವೆಗಳು ಇರ್ತಕ್ಕಂಥದ್ದು, ಇವೆಲ್ಲ ನಮಗೆ ಗೊತ್ತಿರ್ತಕ್ಕಂಥ ವಿಚಾರ. ಅದರಿಂದ ನಾನು ತಮಗೆಲ್ಲರಿಗೂ ಕೋರೋದಿಷ್ಟೇ, ನಾವು ಇವತ್ತಿನ ಕಾಲದಲ್ಲಿ ಇವತ್ತು ಶ್ರೀಕೃಷ್ಣನ ಭಗವದ್ಗೀತೆಯಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಶ್ಲೋಕದ ಅರ್ಥವನ್ನು ಅರ್ಥ ಮಾಡಿಕೊಂಡ್ರೆ ನಮ್ಮ ಬದುಕಿನಲ್ಲಿ ಯಾವ ರೀತಿ ನಾವು ಮುಂದೆ ಸಾಗಬೇಕು, ನಮ್ಮ ಬದುಕಿನಲ್ಲಿ ಯಾವ ರೀತಿ ಏರು ಏರಿಳಿತಗಳು ಇರ್ತವೆ. ಶ್ರೀಕೃಷ್ಣ ಪರಮಾತ್ಮ ಅರ್ಜುನ ತನ್ನ ಸ್ವಂತ ಸಹೋದರ ಸಂಬಂಧಿಕರ ವಿರುದ್ಧವಾಗಿ ಯುದ್ಧ ಮಾಡಬೇಕು ಅಂತಕ್ಕಂಥ ಸಂದರ್ಭದಲ್ಲಿ ಶಸ್ತ್ರಾಸ್ತ್ರಗಳನ್ನ ತ್ಯಜಿಸಿ ನನ್ನಿಂದ ಅವರ ವಿರುದ್ಧ ಯುದ್ಧ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಸಂದರ್ಭದಲ್ಲಿ ಯಾವ ರೀತಿ ಶ್ರೀಕೃಷ್ಣ ತನ್ನ ಒಂದು ಮಾತುಗಳಿಂದ ಅರ್ಜುನನಿಗೆ ಒಂದು ಶಸ್ತ್ರಗಳನ್ನ ಎತ್ಕೊಂಡು ಯುದ್ಧ ಮಾಡುವಂಥದ್ದಕ್ಕೆ ಪ್ರೇರೇಪಿಸ್ತಾರೆ. ಧರ್ಮ ರಕ್ಷಣೆ ಮಾಡಲಿಕ್ಕೆ ಕುರುಕ್ಷೇತ್ರ ಯುದ್ಧ ಆಗಿದೆ ಅಂತಕ್ಕಂಥದ್ದು ನಾವೆಲ್ಲ ಓದಿರ್ತಕ್ಕಂಥದ್ದು. ಅದರಿಂದ ಇವತ್ತು ಪುರಾಣಗಳು ಮತ್ತೊಂದು ಇವೆಲ್ಲ ನಮಗೆ ನಮ್ಮ ಭವಿಷ್ಯದ ಜೀವನದಲ್ಲಿ ನಮಗೆ ದಾರಿದೀಪವಾಗಿ ನಮ್ಮ ಬದುಕಿನಲ್ಲಿ ನಾವು ಅಳ ಅಳವಡಿಸ್ಕೊಳ್ಬೇಕಾಗಿರ್ತಕ್ಕಂಥ ಮೌಲ್ಯಗಳಿಗೆ ಪ್ರೇರೇಪಣೆ ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಇದಾವೆ ಅಂತಕ್ಕಂಥ ಮಾತನ್ನು ಹೇಳಿ, ಶಿಕ್ಷಣ ಕ್ಷೇತ್ರದಲ್ಲಿ ಬದಲಾವಣೆ ತರಬೇಕು ಅಂತ ಹೇಳಿ ಹಿಂದೆ ಬಂದಂಥ ಅನುದಾನದಲ್ಲಿ ನಾವು ಒಂದು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ಒಂದೊಂದು ಪ್ರೌಢಶಾಲೆಗೆ ಸ್ಮಾರ್ಟ್ ಟಿವಿ ಮತ್ತು ಯು ಪಿ ಎಸ್ ಕೊಡುವಂಥದ್ದಕ್ಕೆ ಎಪ್ಪತ್ತೈದು ಇಂಚು ಸ್ಮಾರ್ಟ್ ಟಿವಿ ಮತ್ತು ಯು ಪಿ ಎಸ್ ಕೊಡುವಂಥದ್ದು ಮತ್ತು ಅದರಲ್ಲಿ ಶೈಕ್ಷಣಿಕ ಒಂದು ಕಂಟೆಂಟ್ ಏನಿದೆ, ವಿಷಯಗಳ ಒಂದು ಸಾಫ್ಟ್ವೇರ್ ಅದರಲ್ಲಿ ಅಳವಡಿಸಿ ಕೊಟ್ಟಿರ್ತಕ್ಕಂಥ ಕೆಲಸವನ್ನು ಮಾಡಿದ್ದೇವೆ. ಈಗ ನಾವು ಸೆಪ್ಟೆಂಬರ್ ಐದನೇ ತಾರೀಕು ಶಿಕ್ಷಕರ ದಿನಾಚರಣೆ ಎಂದು ಜಿಲ್ಲೆಯಲ್ಲಿ ನಮ್ಮ ತಾಲೂಕಿನಲ್ಲಿ ಹತ್ತೊಂಬತ್ತು ಮತ್ತು ಎರಡು ಒಂದು ನೂತನ ಪ್ರೌಢಶಾಲೆಯಲ್ಲಿ ಇಪ್ಪತ್ತು ಕಂಪ್ಯೂಟರ್ ಕೊಟ್ಟಿರ್ತಕ್ಕಂಥದ್ದು ಒಂದು ಸಿ ಎಸ್ ಆರ್ನ ಆಕ್ಟಿವಿಟಿಯಲ್ಲಿ ಮತ್ತು ನಮ್ಮ ಸಿದ್ದೇಪಲ್ಲಿಯಲ್ಲಿ ಇರ್ತಕ್ಕಂಥ ಆದರ್ಶ ವಿದ್ಯಾಲಯದಲ್ಲಿ ಕೂಡ ಸೋಲಾರ್, ಎರಡು ಕಡೆ ಸೋಲಾರ್ ಮುಖಾಂತರ ಕೆಲಸ ಮಾಡ್ತಕ್ಕಂಥದ್ದು. ಮಕ್ಕಳಿಗೆ ಕಂಪ್ಯೂಟರ್ ವಿದ್ಯೆಯಲ್ಲಿ ಫೋಟೋಸ್ ತರಿಸಿ ಮತ್ತೆ ನೋಡ್ತಾ ಇದ್ದಾರೆ. ಬಹಳ ಖುಷಿ ಆಗುತ್ತೆ ಇವತ್ತಿನ ಸರ್ಕಾರದಲ್ಲಿರ್ತಕ್ಕಂಥ ಶಿಕ್ಷಕರು ಇಷ್ಟು ಬೇಗ ಹೊಂದ್ಕೊಳ್ತಾ ಇದ್ದಾರೆ ತಂತ್ರಜ್ಞಾನಕ್ಕೆ ಅಂದ್ರೆ ಆಶ್ಚರ್ಯ ಆಗುತ್ತೆ. ನಾನು ಈ ಸಂದರ್ಭದಲ್ಲಿ ಅವ್ರಿಗೆಲ್ಲರಿಗೂ ಅಭಿನಂದನೆ ಸಲ್ಲಿಸ್ತೇನೆ. ಆ ಒಂದು ಸ್ಮಾರ್ಟ್ ಟಿವಿನ ಉಪಯೋಗಿಸ್ಕೊಂಡು ಮಕ್ಕಳಿಗೆ ಪಾಠ ಕೊಡ್ತಾ ಇದ್ದಾರೆ ಅಂದ್ರೆ ನಿಜವಾಗ್ಲೂ ಬಹಳ ಖುಷಿ ಆಗುತ್ತೆ. ಅದಕ್ಕೆ ಇದರಿಂದ ಪ್ರೇರೇಪಿತರಾಗಿ ನಾವು ರೋಟರಿ ಅವರ ಸಂಸ್ಥೆ ಮುಖಾಂತರ ಜಿಲ್ಲೆಯಲ್ಲಿ ಸುಮಾರು ಈಗ ಐವತ್ತು ಪ್ರೌಢಶಾಲೆಗಳಿಗೆ ಕೊಡ್ತಕ್ಕಂಥ ಸ್ಮಾರ್ಟ್ ಕ್ಲಾಸ್ ರೂಮ್ಸ್ ಕೊಡ್ತಕ್ಕಂಥ ಒಂದು ಪ್ರಯತ್ನ ಆಗಿದೆ. ಈಗಾಗಲೇ ಇಪ್ಪತ್ನಾಲ್ಕು ಇಪ್ಪತ್ತೈದು ಶಾಲೆಗಳಲ್ಲಿ ವಿವಿಧ ತಾಲೂಕುಗಳಲ್ಲಿ, ನಮ್ಮ ತಾಲೂಕಲ್ಲಿ ನಾವು ನಾವೇ ಮಾಡ್ಬಿಟ್ಟಿದ್ದೀವಿ. ಬರೀ ಒಂದು ಮೂರ್ನಾಲ್ಕು ಮಾತ್ರ ಪಿ ಯು ಸಿ ಕಾಲೇಜು ಕೊಟ್ಟಿದ್ದೀವಿ. ಈ ಸದ್ಯ ರೋಟರಿಯಿಂದ ಒಂದು ನಾಲ್ಕು ಕಾಲೇಜ್ ಕೊಟ್ಟಿರ್ಬೇಕು ಅನ್ಕೊಂಡು ಸ್ಮಾರ್ಟ್ ಕ್ಲಾಸ್ಗಳನ್ನು ಉಪಯೋಗಿಸ್ಕೊಂಡು ನಮ್ಮ ಜಿಲ್ಲೆಯ ಮಕ್ಕಳಿಗೆ ಮುಟ್ಟಿಸ್ತಕ್ಕಂಥ ಕೆಲಸವನ್ನ ನಾವು ಮಾಡಿದ್ದೇವೆ. ಈ ರೀತಿ ಒಂದೊಂದೇ ಹಂತ ಹಂತವಾಗಿ ಮಾಡ್ತಾ ಇದ್ದೇವೆ. ಪಾಪ ಕೆಲವರು ಅರ್ಜೆಂಟ್ ಇದೆ, ಬಹಳ ಬೇಗ ಹತ್ತು ವರ್ಷದ ಸಾಧನೆ ನಾನು ಒಂದೇ ವರ್ಷದಲ್ಲಿ ಮಾಡ್ಬೇಕು ಅಂತಕ್ಕಂಥ ಆಸೆ ಇಟ್ಕೊಂಡಿದ್ರು ಅಂತ ಕಾಣ್ತದೆ. ಅದರಿಂದ ಬಹಳ ಅರ್ಜೆಂಟ್ ನಲ್ಲಿ ಇದ್ದಾರೆ, ಬಹಳ ಒದ್ದಾಡ್ತಾ ಇದ್ದಾರೆ, ಮೈಯೆಲ್ಲ ಪರ್ಚ್ಕೊಳ್ತಾ ಇದ್ದಾರೆ. ಅದರಿಂದ ಅವ್ರು ಏನಾದ್ರೂ ಪರ್ಚ್ಕೊಳ್ಳಿ ಮಾಡ್ಕೊಳ್ಳಿ, ನಾನು ಅದಕ್ಕೆ ಉತ್ತರ ಕೊಡಕ್ ಹೋಗೋದಿಲ್ಲ. ನನ್ನ ಕೆಲಸನೇ ಉತ್ತರ ಕೊಡ್ತದೆ. ಮುಂದಿನ ದಿನಗಳಲ್ಲಿ ನಾನು ಮೊನ್ನೆ ಮೈಕ್ರೋಸಾಫ್ಟ್ ಕಂಪನಿಗೆ ಹೋಗಿದ್ದೆ. ನೀವೆಲ್ಲರೂ ನೋಡಿರ್ತೀರ, ಇವತ್ತು ಸಿನಿಮಾ ಅಲ್ಲಿ ಅಲ್ಲಿ ನೋಡಿರ್ತೀರ. ಈಗ ತಮ್ಮ ಮುಂದೆ we are ಅಂತ, ವರ್ಚುವಲ್ ರಿಯಾಲಿಟಿ ಅಂತ, ಈಗ artificial intelligence, generative artificial intelligence ಅಂತಕ್ಕಂಥದ್ರಲ್ಲಿ virtual reality, virtual augmentation, augmented augmentation ಅಂತ ಇವತ್ತು ಆಟಗಳು ಆಡ್ತಾರೆ ಮಕ್ಕಳು. ಒಂದು ತಲೆ ಇದು ಸ್ಪೆಕ್ಸ್ ತರ ಹಾಕೊಂಡು ಎಲ್ಲೋ ಹೋಗ್ಬಿಟ್ಟಿರ್ತಾರೆ, ಕೂಗಾಡ್ತಾ ಇರ್ತಾರೆ, ಪಕ್ಕದಲ್ಲಿ ಏನು ಹುಚ್ಚ ಹುಚ್ಚು ತರ ಆಟ ಆಡ್ತಾವಲ್ಲ ಅನ್ಕೊಂಡು. ಇವತ್ತು ಅದರಲ್ಲಿ ರಿಯಾಲಿಟಿ ಅಂತ ಹೇಳಿ ಇವತ್ತು ಅದನ್ನ ಒಂದು ಹೊಸ ತಂತ್ರಜ್ಞಾನವನ್ನ ನಾವು ಮೊನ್ನೆ ನೋಡಿದ್ವಿ. ಇವತ್ತು ಮನುಷ್ಯನ ಅಸ್ಥಿಪಂಜರ ಸುತ್ತಲೂ ನಾವು ಓಡಾಡ್ಬೋದು. ಮುಂಚೆ ಏನಿತ್ತು ವರ್ಚುವಲ್ ರಿಯಾಲಿಟಿ, ವರ್ಚುವಲ್ ಆಗ್ಮೆಂಟೇಶನ್ ಅಂತ ಹೇಳಿ, ಆಗ್ಮೆಂಟೆಡ್ ರಿಯಾಲಿಟಿ ಅಂತ ಹೇಳಿ, V R V R augmented reality ಮತ್ತು ವರ್ಚುವಲ್ ರಿಯಾಲಿಟಿ. ಈ ಇದರಲ್ಲಿ ಯಾರು ಪಕ್ಕದಲ್ಲಿದ್ದಾರೆ ಅಂತ ಗೊತ್ತಾಗ್ತಾ ಇರಲ್ಲ, ಅವ್ರಿಗೆ ಮಾತ್ರ ಗೊತ್ತಾಗ್ತಾ ಇದೆ. ಈಗ ಮಿಕ್ಸ್ಡ್ ರಿಯಾಲಿಟಿಯಲ್ಲಿ ಪಕ್ಕದಲ್ಲಿರ್ತಕ್ಕಂಥವ್ರು ಈ ತರ ಸಭೆಯಲ್ಲಿ ನಾನು ಅದನ್ನ ಹಾಕೊಂಡು ಸ್ಕ್ರೀನ್ ಮೇಲೆ ನಾನು ಏನ್ ನೋಡ್ತಾ ಇದ್ದೀನಿ ಸ್ಕ್ರೀನ್ ಮೇಲೆ ಬರ್ತದೆ. ಕಡೆಗೆ ನೀವು ಸಿನಿಮಾಲ್ಲಿ ನೋಡಿರ್ಬೋದು, ಹಿಂದೆ ಕೆಲವು ಸೈನ್ಸ್ ಫಿಕ್ಷನ್ ಸಿನಿಮಾ ಅಲ್ಲಿ ಹಿಂಗ ಹಿಂಗೆ ಹಿಂಗೆ ಟಿವಿಯಲ್ಲಿ ನೋಡುವಂಥದ್ದು, ಹಿಂಗಂದ್ರೆ ಹಿಂಗೆ ಸ್ಕ್ರೀನ್ ಚೇಂಜ್ ಆಗ್ತಾ ಇರುವಂಥದ್ದು. ಇವತ್ತು ಇದರಲ್ಲಿ ನಾವು ಕೈ ಹಿಂಗೆ ಯಾರು ಹಾಕೊಂಡಿರ್ತೀವ, ಈ ಕೈ ಇಟ್ಕೊಂಡ್ರೆ ಈ ಪರದೆ ಮೇಲೆ ಬರ್ತಾ ಇರುವಂಥದ್ದನ್ನ ನಾವು ಇಟ್ಕೊಳ್ಳಿ, ಇಟ್ಕೊಳ್ಳಿ, ಪರದೆ ಮೇಲೆ ಬರ್ತಾ ಇರೋದನ್ನ ಹಿಂಗೆ ಇಟ್ಕೊಂಡು ನಾವು ಹಿಂಗೆ ಚೇಂಜ್ ಮಾಡ್ಬೋದು. ಯಾರು ಅದನ್ನ ಹಾಕೊಂಡಿರ್ತಾರೆ ನೆಕ್ಸ್ಟ್ ಸ್ಲೈಡು, ನೆಕ್ಸ್ಟ್ ಇದಕ್ಕೆ ಏನು ಅಸ್ಥಿಪಂಜರ, ನೇರವಾಗಿರ್ತಕ್ಕಂಥ ಅಸ್ಥಿಪಂಜರವಾದ ಸುತ್ತಲೂ ಇರ್ತಕ್ಕಂಥ ಅಂಗಾಂಗಗಳು ಒಂದೊಂದು ಮೂಳೆಯನ್ನ ಮುಟ್ತಕ್ಕಂಥದ್ದು ಇರ್ಬೋದು, ಅದರ ಬಗ್ಗೆ ಅಧ್ಯಯನ ಮಾಡುವಂಥದ್ದು ಇರ್ಬೋದು, ಅಥವಾ ಆ ಅಸ್ಥಿಪಂಜರವನ್ನ ಮಲಗಿಸುವಂತ ರೀತಿಯಲ್ಲಿ ಆ ಒಂದು ಆಕಾರದಲ್ಲಿ ಏನ್ ಕಾಣುತ್ತೆ. ಈ ರೀತಿ ಯಾವುದೇ ಒಂದು ಮಿಷಿನ್ ಮಿಷಿನ್ ನಾವು ನೇರವಾಗಿ ಮಿಷಿನ್ ಯಾವ ರೀತಿ ಕೆಲಸ ಮಾಡುತ್ತೆ ಅಂತಕ್ಕಂಥದ್ದನ್ನ ನಾವು ಈ ಒಂದು ಸಾಫ್ಟ್ವೇರ್ ಮುಖಾಂತರ ಸಂಪೂರ್ಣವಾಗಿ ಅದನ್ನೇ ನೋಡ್ಲಿಕ್ಕೆ ಸಾಧ್ಯ ಇದೆ, ಯಾವ ರೀತಿ ಕೆಲಸ ಮಾಡುತ್ತೆ ಅಂತಕ್ಕಂಥದ್ದು. ಯಾಕಂದ್ರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇವತ್ತು ಅಷ್ಟು ದೊಡ್ಡ ಮಟ್ಟದಲ್ಲಿ ಇವತ್ತು ಬದಲಾವಣೆ ಆಗ್ತಾ ಇರ್ತಕ್ಕಂಥ ಕಾಲ. ಈ ರೀತಿಯಾಗಿ ಇವೆಲ್ಲವನ್ನ ಮುಂದಿನ ದಿನಗಳಲ್ಲಿ ನಮ್ಮ ಶೈಕ್ಷಣಿಕ ವಲಯಕ್ಕೆ ತರಬೇಕು ಅಂತಕ್ಕಂಥ ಒಂದು ಕನಸುಗಳನ್ನ ಕಟ್ಕೊಂಡು ಪ್ರಯತ್ನಗಳನ್ನ ನಾವು ಮಾಡ್ತಾ ಇದ್ದೀವಿ. ಖಂಡಿತ ನಾನು ನಮ್ಮ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ನಮ್ಮ ಮೇಲೆ ವಿಶ್ವಾಸ ಇಟ್ಕೊಂಡಿದ್ದಾರೆ. ಇವನ್ನೆಲ್ಲವನ್ನ ಮುಂದಿನ ದಿನಗಳಲ್ಲಿ ತರ್ತಕ್ಕಂಥ ಒಂದು ಕೆಲಸವನ್ನ ಮಾಡ್ತೇವೆ. ಇನ್ನೊಂದು ನಾನು ನೋಡಿದೆ, ಒಂದು ಮೆಷಿನ್ ಇತ್ತು, ನಮ್ಮ ಐಪ್ಯಾಡ್ ತರ ಹಿಂಗ್ ಇಟ್ಕೊಂಡ್ರೆ ಆ ಮೆಷಿನ್ ನ ಒಳಗೆ ಇರ್ತಕ್ಕಂಥ ಪಾರ್ಟ್ಸ್ ಎಲ್ಲ ಗೊತ್ತಾಗುತ್ತೆ.
ಆ ಪಾರ್ಟ್ಸ್ ನ ಜೋಡಣೆ ಮಾಡೋದು ಹೆಂಗೆ, ತೆಗೆಯೋದು ಹೆಂಗೆ, ಆ ಪಾರ್ಟ್ಸ್ ಏನ್ ಕೆಲಸ ಮಾಡುತ್ತೆ ಅನ್ನೋದು ನೀವು ಮೆಷಿನ್ ಬಿಚ್ಬಿಟ್ಟು ನೋಡೋಂಥ ಅವಶ್ಯಕತೆನೇ ಇಲ್ಲ. ಆ ರೀತಿಯಾದಂಥ ತಂತ್ರಜ್ಞಾನ ಇವತ್ತು ನಮ್ಮ ಮುಂದೆ ಇದೆ. ಇದನ್ನ ನಾವು ಯಾವ ರೀತಿ ಶೈಕ್ಷಣಿಕ ನಮ್ಮ ಬದುಕಿನಲ್ಲಿ ಅಳವಡಿಸ್ಕೊಳ್ಳಿಕ್ಕೆ ಸಾಧ್ಯ ಇದೆ ಅಂತಕ್ಕಂಥದ್ದನ್ನ ನಾವು ಯೋಚನೆ ಮಾಡಿ ಅದನ್ನು ಬಳಸ್ಕೋಬೇಕು. ಇವತ್ತು ತಂತ್ರಜ್ಞಾನ ಇಡೀ ಪ್ರಪಂಚದಲ್ಲಿ ವೇಗವಾಗಿ ಬದಲಾವಣೆ ಆಗ್ತಾ ಇದೆ. ಈ ಕ್ಷಣದಲ್ಲಿ ಏನೋ ಒಂದು ಬದಲಾವಣೆ ಆಗಿರ್ತದೆ, ಆದ್ರೆ ಅದರಿಂದ ಆ ತಂತ್ರಜ್ಞಾನ ದುರ್ಬಳಕೆ ಕೂಡ ಆಗ್ತಾ ಇದೆ, ಅದರಿಂದ ದಾರಿ ತಪ್ಪತಕ್ಕಂಥದ್ದಾಗುತ್ತೆ. ಆದ್ರೆ ನಮ್ಮ ಆಯ್ಕೆಗಳು ಯಾವ ರೀತಿ ಇರಬೇಕು ಅಂತಕ್ಕಂಥದ್ದು ಮುಖ್ಯ ಅಂತ ಸಂದರ್ಭದಲ್ಲಿ ಹೇಳಿ ನಾನು ತಮಗೆಲ್ಲ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.